Hello everyone, welcome to my Dodamma's YouTube channel.
ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ನೋ ನಂಬಿಕೆ ನನಗೆ ಖಂಡಿತವಾಗ್ಲೂ ಇದೆ. ಇವತ್ತು ಶುಕ್ರವಾರ ಬೆಳಗ್ಗೆನೇ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ನಾನು ಇವತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಆಗ್ತಾನೆ ಹುಟ್ಟಿರ್ತಕ್ಕಂಥ ಸೂರ್ಯನ ನೋಡಿ ವಿಡಿಯೋನ ಸ್ಟಾರ್ಟ್ ಮಾಡೋದಲ್ಲೇ ಇರೋಕ್ಕೆ ಸಾಧ್ಯನೇ ಆಗಲಿಲ್ಲ. ನಾನೆಲ್ಲ ಆಚೆ ಗಿಡಗಳಿಗೆಲ್ಲ ನೀರಾಕಿ ಮನೆ ಒಳಗಡೆ ಬಂದು ದೇವ್ರ ಪೂಜೆನೂ ಕೂಡ ಮುಗಿಸಿ, ನನ್ನ ದಿನ ಸ್ಟಾರ್ಟ್ ಆಗೋದು ಒಂದು ಲೋಟ ನೀರು ಕುಡಿಯೋದ್ರ ಮೂಲಕ. ಕುಡಿದ ಮೇಲೆ ನಾನು ತಿಂಡಿ ಏನು ಅನ್ನೋದನ್ನು ಯೋಚನೆ ಮಾಡೋ ಪ್ರಮೇಯನೇ ಇರಲಿಲ್ಲ. ಯಾಕೆಂದರೆ ನಾನು ರಾತ್ರಿನೇ ರಾಗಿ ಹಿಟ್ಟನ್ನು ಕದಡಿ ನೆನೆಸಿಟ್ಟಿದ್ದೆ. ಕಾರಣ ಏನು ಅಂದರೆ, ಬೆಳಗ್ಗೆ ಎದ್ದು ಈ ಬಿಸಿಲಲ್ಲಿ ಒಂದು ತರಹದ ಅಂಬಲಿ ಅಂತಲೇ ಹೇಳ್ತೀವಿ ನಮ್ಮ ಕಡೆ, ಅದನ್ನು ತಿಂಡಿಗೆ ಇವತ್ತು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾವು ಮಾಡ್ತಕ್ಕಂಥ ಅಂಬಲಿಗೆ ಈರುಳ್ಳಿ, ಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಬೇರೆ ಯಾವುದೇ ತರಕಾರಿ ಇದ್ದರೂ ಕೂಡ ಹಾಕ್ಬೋದು. ಮತ್ತು ನಾನು ಹಸಿ ಬಟಾಣಿನೂ ಕೂಡ ಹಾಕ್ತಾಯಿದ್ದೀನಿ. ತರಕಾರಿ ಯಾವುದನ್ನು ನಾನು ಇಲ್ಲಿ ಹಾಕ್ತಾಯಿಲ್ಲ. ಬೇಕಿದ್ರೆ ಕ್ಯಾರೆಟು, ಹುರುಳಿಕಾಯಿ ಇದನ್ನೆಲ್ಲ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾಯಿನ ಸಣ್ಣ ಸಣ್ಣದಾಗಿ ಪೀಸಾಗಿ ಹಚ್ಕೊಂಡು ಹಾಕ್ತಾಯಿದ್ರೆ, ಹಾಗೆ ತಿನ್ನಬೇಕಾದ್ರೆ ಕಾಯಿ ಪೀಸು ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದೇನು ಮಡಿಕೆನ ಇಡ್ತಾ ಇದ್ದಾರೆ ಇವರು, ವಿಡಿಯೋಕ್ಕೋಸ್ಕರ ಮಡಿಕೆನ ಇಟ್ಟು ಅಡುಗೆ ಮಾಡ್ತಾರಾ ಅಂತ ಅಂದ್ಕೊಬೇಡಿ. ಒಂದೆರಡು ಬಸ್ಸಾರು ಈ ಥರ ಸಾಂಬಾರುಗಳನ್ನಾಗಲಿ ಮತ್ತು ಈ ಥರ ಮಾಡ್ತಕ್ಕಂಥ ತಿಂಡಿಗಳಿಗೆ ನಾನು ಒಂದೆರಡು ಮಡಿಕೆಗಳನ್ನ ಇಟ್ಕೊಂಡಿದ್ದೀನಿ. ಆ ಥರ ತಿಂಡಿಗಳನ್ನ ಮಾಡಬೇಕಾದ್ರೆ ನಾನು ಮಡಿಕೆಯನ್ನೇ ಉಪಯೋಗಿಸ್ತೀನಿ. ಮತ್ತು ಇವತ್ತು ನಾನು ಅಂಬ್ಲಿನ ಮಾಡೋದಕ್ಕೆ ಕೆಂಪಕ್ಕಿನ ಬಳಸ್ತಾ ಇದ್ದೀನಿ. ಕೆಂಪಕ್ಕಿಯಿಂದ ಅಂಬ್ಲಿನ ಮಾಡಿ ಇದನ್ನ ಈ ಬೇಸಿಗೆ ಕಾಲದಲ್ಲಿ ನಾವು ರಾತ್ರಿಯೇ ಹಿಟ್ಟನ್ನು, ರಾಗಿ ಹಿಟ್ಟನ್ನು ನೆನೆಸಿ ಮಾಡಿ ಅಂಬ್ಲಿನ ತಿಂದರೆ ದೇಹಕ್ಕೆ ತುಂಬ ತಂಪು. ಸತ್ಯವಾಗ್ಲೂ ನಾನು ಈ ತಿಂಡಿನ ಬೇಸಿಗೆಯಲ್ಲಿ ಒಂದು 3 ಸಲನಾದರೂ ಬೇಸಿಗೆ ಕಳೆಯೋದ್ರೊಳಗೆ ಮಾಡಿರ್ತೀನಿ. ಮೊದಲೆಲ್ಲ ನಾನು ನಮ್ಮ ತವ್ರ ಮನೇಲಿ ನಮ್ಮ ತಾತ ಅವರು, ಅಂದರೆ ನಮ್ಮ ಅಪ್ಪಾಜಿಯವರ ಅಪ್ಪಾಜಿಯವರಿಗೆ ತುಂಬ ಇಷ್ಟ ಆಗೋದು ಇದನ್ನೆಲ್ಲ ನಾವು ಮಾಡ್ತಲೇ ಇದ್ದು ವಾರಕ್ಕೆರಡು ಸಲ. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಮೇಲೆ ಇದೇ ಅಭ್ಯಾಸನ ಬೇಸಿಗೆ ಕಾಲದಲ್ಲಿ ಮಾತ್ರ ಮಾಡ್ತೀನಿ. ನೋಡಿ, ಕೆಂಪಕ್ಕಿನ ಹಾಕಿ ಅನ್ನ ಬೇಯೋ ಸ್ವಲ್ಪ ಮುಕ್ಕಾಲು ಭಾಗ ಅನ್ನ ಬೇಯೋವರೆಗೂ ನಾವು ಅನ್ನನ ಬೇಯಿಸ್ಕೊಬೇಕು. ಅನ್ನನ ಬಸಿಬಾರ್ದು, ಅದೇ ಗಂಜಿ ಇದ್ದ ಹಾಗೇ ನಾವು ಹಾಕ್ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ಗಳನ್ನ, ಅಂದರೆ ಬಟಾಣಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕಾಯಿ ಪೀಸು ಇದನ್ನೆಲ್ಲ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಂಡು, ಅಂದರೆ ಅದೆಲ್ಲ ಬೇಯೋದು ನಮಗೆ ಗೊತ್ತಾಗುತ್ತೆ. ಅಷ್ಟವರೆಗೂ ನಾವು ಬೇಯಿಸಿ ರಾಗಿ ಹಿಟ್ಟನ್ನು ಇನ್ನೇನು ಎಲ್ಲ ಇಂಗ್ರೀಡಿಯೆಂಟ್ಸು ಬೆಂದಿದೆ ಅನ್ನಬೇಕಾದ್ರೆ ನಾವು ರಾಗಿ ಹಿಟ್ಟನ್ನು ಸೇರಿಸ್ಬೇಕು. ರಾಗಿ ಹಿಟ್ಟನ್ನು ಸೇರಿಸ್ಬೇಕಾದ್ರೆ ನಾವು ಈ ರೀತಿ ಸ್ಪೂನಲ್ಲಿ ಕೈ ಆಡ್ತಾ ನಾವು ರಾಗಿ ಹಿಟ್ಟನ್ನು ಸೇರಿಸ್ಬೇಕು, ಇಲ್ಲ ಅಂದರೆ ಗಂಟಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಬಿಟ್ಟು ಚೆನ್ನಾಗಿ ಕಡಿಮೆ ಫ್ಲೇಮಲ್ಲಿ ನಾವು ಸ್ಟವನ್ನು ಇಟ್ಕೊಂಡು ಚೆನ್ನಾಗಿ ಅಂಬ್ಲಿಯನ್ನು ಕೈಯಾಡಿ ಇನ್ನೊಂದು 5 ನಿಮಿಷ ಬೇಯಿಸಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ರುಚಿಯಾಗಿರ್ತಕ್ಕಂಥ ಈ ಬೇಸಿಗೆಯಲ್ಲಿ ತಂಪಾಗಿರ್ತಕ್ಕಂಥ ರಾಗಿ ಅಂಬ್ಲಿ ತಯಾರಾಗಿದೆ ಅಂತಲೇ ಹೇಳ್ಬೋದು.
ಎಮ್ಮಿ ಎಮ್ಮಿ ಆಗಿರ್ತಕ್ಕಂಥ ಈ ಬೇಸಿಗೆಯಲ್ಲಿ ದೇಹಕ್ಕೆ ತಂಪಾಗಿರ್ತಕ್ಕಂಥ ಬಿಸಿ ಬಿಸಿ ರಾಗಿ ಅಂಬ್ಲಿ ರೆಡಿ. ಇದಕ್ಕೆ ಮಜ್ಜಿಗೆ ಅಥವಾ ಮೊಸರನ್ನು ಹಾಕಿಕೊಂಡು ಸೇವಿಸಿದರೆ ದೇಹಕ್ಕೆ ತುಂಬ ತಂಪು.
ರಾಗಿ ಅಂಬ್ಲಿಗೆ ಸೈಡ್ಸ್ ಆಗಿ ನಾವು ಸೌತೆಕಾಯಿ ಮತ್ತು ಹಸಿ ಈರುಳ್ಳಿ, ಸ್ವಲ್ಪ ಖಾರವಾಗಿ ಉಪ್ಪಿನಕಾಯಿ ಇಷ್ಟನ್ನು ಇಟ್ಕೊಂಡು ಅಂಬ್ಲಿನ ತಿಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಯಲ್ಲಂತೂ ಆರೋಗ್ಯನೂ ಕೂಡ. ನೀವೊಂದ್ಸರಿ ಈ ರೀತಿ ರಾಗಿ ಅಂಬ್ಲಿನ ತಿಂಡಿ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ಈ ರಾಗಿ ಅಂಬ್ಲಿಗೆ ಮೊಸರು ಅಥವಾ ಮಜ್ಜಿಗೆಯನ್ನು ಹಾಕಿ ತಿಂದರೆ ಇನ್ನೂ ಟೇಸ್ಟು ಅತ್ಯುತ್ತಮ ಅಂತಲೇ ಹೇಳ್ಬೋದು. ನಾನು ಮತ್ತು ನಮ್ಮನೆಯವರು ತಿಂಡಿನ ಮುಗಿಸೋದ್ರೊಳಗೆ ದಿಢೀರಂತ ಗೆಸ್ಟ್ಗಳು ಬಂದರು. ಅವ್ರು ಯಾರು ಅನ್ನೋದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ನೋಡಿ, ಮಕ್ಕಳನ್ನ ನೋಡಿ ಹೇಳ್ಬೋದು, ಹೆಣ್ಮಕ್ಳೇ ಹೀಗೇನೋ ಏನೋ ಗೊತ್ತಿಲ್ಲ, ತುಂಬ ತುಂಬ ಆಕ್ಟಿವ್ ಇದ್ದಾವೆ. ಮತ್ತು ಯಾವುದೇ ಸ್ಪೋರ್ಟ್ಸ್ ಆಗಲಿ, ರೀಲ್ಸ್ ಆಗಲಿ, ಡ್ಯಾನ್ಸ್ ಆಗಲಿ, ಗೇಮ್ಸ್ ಆಗಲಿ ಅಷ್ಟೇ ಚೆನ್ನಾಗಿ ಮಾಡ್ತವೆ. ನನಗಂತೂ ನೋಡಿ ತುಂಬ ಖುಷಿಯಾಯಿತು, ಹೆಣ್ಮಕ್ಳೇ ಹೀಗಿರ್ಬೋದು.
ದೂರ ದೂರ ನಿಂತ್ಕೊಳ್ರಿ ಒಬ್ರಿಗೊಬ್ರು.
ಮಾಡು ಮಾಡಿ ಚೆನ್ನಾಗಿ.
ಎಷ್ಟೊತ್ತು ನೋಡಿದ್ರು ಈ ಮಕ್ಕಳು ಡ್ಯಾನ್ಸು ಬೇಜಾರಾಗಲೇ ಇಲ್ಲ. ರೀಲ್ಸ್ ಕೂಡ ಮಾಡೋಣ ಬನ್ನಿ ಅಂತ ನನ್ನನ್ನು ಕೂಡ ಕರೆದ್ರು. ನನಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಮಕ್ಕಳ ಜೊತೆ ರೀಲ್ಸ್ ಎಲ್ಲ ಮಾಡೋದಕ್ಕಾಗಲಿಲ್ಲ. ನೋಡಿ, ಮಕ್ಕಳಂತೂ ತುಂಬ ತುಂಬ ಆ್ಯಕ್ಟಿವ್ ಇದ್ದಾವೆ ಅಂತಲೇ ಹೇಳ್ಬೋದು. ಈ ಮಕ್ಕಳು ಡ್ಯಾನ್ಸ್ ಎಲ್ಲ ನೋಡಿದ ಮೇಲೆ ನಾನು ಅವರಿಗೆ ಕುಡಿಯೋದಕ್ಕೆ ಏನಾದರೂ ರೆಡಿ ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಹೋದೆ. ಕರ್ಬೂಜ ಹಣ್ಣಿನ ಜ್ಯೂಸ್ ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ. ಮತ್ತು ಮಕ್ಕಳೆಲ್ಲ ಯಾರೇ ಮನೆಗೆ ನೆಂಟರುಗಳು ಬಂದರೆ ಹಬ್ಬದ ವಾತಾವರಣನೇ ಸೃಷ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು. ಈಗೆಲ್ಲ ಸಂಬಂಧಗಳೆಲ್ಲ ಮರೆಯಾಗಬೇಕಾದ್ರೆ ನಾನಂತೂ ಅಷ್ಟೇ, ಎಷ್ಟೇ ಫಂಕ್ಷನ್ಗಳಿದ್ದು ನನಗೆ ಎಷ್ಟೇ ಕೆಲಸ ಇದ್ದರೂ ಕೂಡ ನಾನು ಯಾವುದೇ ಫಂಕ್ಷನ್ಗಳನ್ನ ಮಿಸ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ.
ಶುಗರ್ ಸರಿ ಆಯ್ತಾ? ಸರಿ ಆಯ್ತಾ? ಎಲ್ಲ ಸರಿ ಆಗೈತಾ? ಪರ್ಫೆಕ್ಟ್ ಇದೆಯಾ? ನೀನೇ ತಾಂಡೆ ಕೊಡ್ತೀಯಾ? ಬಿಗಿ ಹಿಡಿಬೇಕು.
ನನಗೆ ಕೈಯೆಲ್ಲ ಎಲ್ಲ ಲೋಟ ಕಲ್ಸಿ.
ಎಷ್ಟು ಜನ ಇದ್ದಾರೆ?
8 ಮೆಂಬರ್ಸ್ ಇದ್ದಾರೆ ಆಚೆ. 8 ಮೆಂಬರ್ಸ್.
8 ತಡಿ ಒಂದ್ ನಿಮಿಷ, ತಾಂಡ ಬಿಡ.
ಎರಡೆರಡು ಕೊಟ್ಟು ಕಲ್ಸಿ.
ಆಚಲೆ ತಡಿ ತಡಿ, ಏಯ್ಟಾ? ಹಂಗಾರೆ ಒಳ ಎಲ್ಲಾರನ್ನೂ ಎಣ್ಸು. 9 ತಾನೆ?
ಇಲ್ಲ.
ನೋಡು, ತಿರ್ಗಾ ಎಣ್ಸು, ಎಲ್ಲಾರನ್ನೂ ಎಣ್ಸಿರ್ಬೇಕು.
ಬಂದಿದ್ದ ನೆಂಟರು ಯಾರಪ್ಪ ಅಂದರೆ ನಮ್ಮನೆಯವರ ಚಿಕ್ಕಪ್ಪ, ಚಿಕ್ಕಮ್ಮ, ಅವ್ರ ಮಗ, ಅವ್ರ ಸೊಸೆ, ಮೊಮ್ಮಕ್ಕಳು ಕೂಡ ಬಂದಿದ್ದರು. ಅವರಿರೋದು ಬೆಂಗಳೂರಲ್ಲಿ. ಅವ್ರ ಮನೆದೇವರು ನಮ್ಮ ಮನೆದೇವರು ನಮ್ಮೂರಲ್ಲೇ ಇರ್ತಕ್ಕಂಥ ಲಿಂಗಪ್ಪ ಸ್ವಾಮಿ ಮತ್ತು ಕೋಡಮ್ಮ. ಅದಕ್ಕೆ ಅವರು ಪೂಜೆ ಮಾಡಿಸೋದಕ್ಕೆ ಅಂತ ಬಂದಿದ್ದರು. ಬಂದು ಎಲ್ಲರಿಗೂ ಜ್ಯೂಸ್ ಕೊಟ್ಟು ನನ್ನ ನಾದಿನಿ ಮತ್ತು ನಮ್ಮಮ್ಮ ಅಂದರೆ ನಮ್ಮ ಅತ್ತೆಯವರು ಕೂಡ ಬಂದರು. ಅವ್ರಿಗೂ ಕೂಡ ಜ್ಯೂಸ್ ಕೊಟ್ಟು ನಾವೆಲ್ಲ ಮಾತಾಡ್ತಾ ಕೂತ್ವಿ. ಒಂದು ಅರ್ಧ ಗಂಟೆ ಆದಮೇಲೆ ನಾನು ಸಾಂಬಾರು ಮಾಡಬೇಕಿತ್ತು. ಅಡುಗೆ ಮನೆಗೆ ಬಂದು ಸಾಂಬಾರನ್ನ ಅಡ್ಲುಕಾಯಿ ಪದಾರ್ಥ ಮಾಡೋಣ ಅಂತೇಳಿ ಅಡ್ಲುಕಾಯಿನ ಹಚ್ಚುತ್ತಾ ಇದ್ದೀನಿ. ಇದನ್ನು ಬುಡ್ಡ ಅಡ್ಲುಕಾಯಿ ಅಂತಲೇ ಅಂತಾರೆ. ಉದ್ದ ಇರೋವು ಕೂಡ ಇರ್ತವೆ. ಇದು ಸ್ವಲ್ಪ ಮೋಟ ಇತ್ತು, ಅದಕ್ಕೆ ಇದನ್ನು ಬುಡ್ಡಡ್ಲುಕಾಯಿ ಅಂತ ಅಂತಾರೆ ಅಂತ ನಮ್ಮ ಅತ್ತೆಯವ್ರು ಹಂಗಂದರು. ಅದನ್ನು ಹಚ್ಚಿಬಿಟ್ಟು ನಾನು ಇಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅಡ್ಲುಕಾಯಿ ಸಾಂಬಾರಲ್ಲಿ ಒಂದು ಬೀಜನ ತಿಂದರೆ ತುಪ್ಪ, ಅದೆಷ್ಟೋ ತುಪ್ಪ ತಿಂದಂಗೆ ಅಂತ ನಮ್ಮ ಹಿಂದಿನವರು ಹೇಳ್ತಾಯಿದ್ರು. ಅದೆಲ್ಲ ಸುಳ್ಳೇನಲ್ಲ. ಮೊದಲವ್ರು ಮಾಡ್ತಿರ್ತಕ್ಕಂಥ ಸಾಂಬಾರಾಗಲಿ ಅಡುಗೆಗಳಾಗಲಿ ಅಷ್ಟೇ ರುಚಿನೂ ಇರ್ತಾಯಿತ್ತು ಮತ್ತು ಅಷ್ಟೇ ಆರೋಗ್ಯಕರ ಕೂಡ ಇರ್ತಾಯಿತ್ತು. ಕಾಳನ್ನು ನೆನೆಸಿ ಒಂದು ಅರ್ಧ ಗಂಟೆ ಕಾಳನ್ನು ನೆನೆಸಿ ನಾವು ಒಗ್ಗರಣೆ ಮಾಡಿ ಕುಕ್ಕರಲ್ಲಿ ಇಟ್ಟರೆ ಅಡ್ಲುಕಾಯಿ ಎಲ್ಲ ಕದ್ರಡಿ ಹೋಗಿ ಎಲ್ಲ ಕಾಳುಗಳೆಲ್ಲ ಸಿಗ್ದಂಗಾಗುತ್ತೆ ಅಂತೇಳಿ ನಾನು ಇಲ್ಲಿ ಈ ರೀತಿ ಮುಚ್ಚಳ ಇರ್ತಕ್ಕಂಥ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕಿ ನಾನು ಅದರಲ್ಲೇ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನೋಡಿ, ಅಡ್ಲುಕಾಯಿನ ನನಗೆ ಸ್ವಲ್ಪ ದಪ್ಪ ದಪ್ಪ ಹಚ್ಚಿದ್ರೆ ಅದು ಬೆಂದ ಮೇಲೆ ಎಲ್ಲ ಪೀಸ್ ಚಿಕ್ಕ ಚಿಕ್ಕದಾಗುತ್ತೆ ಅಂತ ನಾನು ಇಷ್ಟು ದಪ್ಪ ದಪ್ಪ ಹಚ್ಚಿ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ನೀವೆಲ್ಲ ಅಡ್ಲುಕಾಯಿ ಪದಾರ್ಥನ ಯಾವ್ಯಾವ ರೀತಿ ಮಾಡ್ತೀರಾ? ಅಡ್ಲುಕಾಯಿ ಪದಾರ್ಥ ಅಂತಲೇ ಅಂತೀವಿ ನಾವು, ಕಮೆಂಟ್ ಮಾಡಿ. ಇಲ್ಲಿ ನಾನು ಸ್ವಲ್ಪ ಕೆಲಸ ಜಾಸ್ತಿ ಆಗಿರೋದ್ರಿಂದ ಸಾಂಬಾರಿಗೆ ಏನೇನೆಲ್ಲ ಹಾಕ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ಯಾವಾಗಲಾದರೂ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವಾಗ ನಾನು ನೋಡಿ ಸಾಂಬಾರಿಗೆ ಇಲ್ಲಿ ಮಸಾಲ ರುಬ್ಕೊಳೋದಕ್ಕೆ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಗೊತ್ತಾಯ್ತಾ ಯಾವ ಥರ ಅಂತ? ಹಾಂ, ಕರೆಂಟೇ ಇಲ್ವಲ್ಲವ ಈಗ.
ಏನ್ ಮಾಡ್ತೀರಾ?
ನೋಡಿ, ಇವಾಗ ಕಾಳೆಲ್ಲ ಬೆಂದಿದೆ. ನಾನು ರುಬ್ಬಿರ್ತಕ್ಕಂಥ ಮಸಾಲೆನ ಸೇರಿಸಿ ಉಪ್ಪನ್ನು ಹಾಕಿದ್ರೆ ಅಡ್ಲಕಾಯಿ ಸಾಂಬಾರು ರೆಡಿಯಾಗುತ್ತೆ. ಇದಕ್ಕೆ ನಾನು ಮುದ್ದೆ ಮಾಡೋಣ, ಅವರೆಲ್ಲ ಮುದ್ದೆ ಮಾಡು ಅಂತ ಹೇಳ್ತಾಯಿದ್ರು, ಅಡ್ಲುಕಾಯಿ ಪದಾರ್ಥಕ್ಕೆ ಮುದ್ದೆ ಚೆನ್ನಾಗಿರುತ್ತೆ ಅಂತ. ನಾನು ಅಂದ್ಕೊಂಡೆ ಮುದ್ದೆ ಮಾಡೋಣ ಅಂತ. ಆಮೇಲೆ ಮಕ್ಕಳನ್ನೆಲ್ಲ ನೆನಪಿಸ್ಕೊಂಡೆ, ಮುದ್ದೆ ಇನ್ನೇನು ಅವರು ಅಲ್ಲೆಲ್ಲ ಊಟ ಮಾಡ್ತಾರೆ, ಮಕ್ಕಳು ಮುದ್ದೆ ಏನು ಊಟ ಮಾಡ್ತಾರೆ ಅಂತ ಸ್ವಲ್ಪ ಪಾಯಸ ಮಾಡೋಣ ಅಂತೇಳಿ ಆಗ ನೆನಪಿಗೆ ಬಂತು. ಪಾಯಸಕ್ಕಿಡೋದಕ್ಕೂ ಮುಂಚೆ ಹಪ್ಪಳ ಮತ್ತು ಸಂಡಿಗೆನ ಕರೆದು ಎತ್ತಿಟ್ಕೊಂಬಿಡೋಣ ಅಂತ ಹೇಳಿ ನಾನು ಇಲ್ಲಿ ಸಂಡಿಗೆನ ಕರಿತಾ ಇದ್ದೀನಿ. ಸೊಂಡಿಗೆ ಹಪ್ಪಳ, ಅಕ್ಕಿ ಹಪ್ಪಳ, ಹುರುಳಿಕಾಳು ಹಪ್ಪಳ ಯಾವುದನ್ನೇ ಆಗಲಿ ನಾವು ವರ್ಷಕ್ಕೊಂದ್ಸರಿ ರೆಡಿ ಮಾಡಿ ಇಟ್ಕೊತೀವಿ. ಬೇಸಿಗೆ ಕಾಲದಲ್ಲೇ ನಾವು ಇದನ್ನೆಲ್ಲ ರೆಡಿ ಮಾಡ್ಕೊತೀವಿ. ನಾನು ಸೊಂಡಿಗೆ ಮಾಡಿರೋದು ಮತ್ತು ಹುರುಳಿಕಾಳು ಹಪ್ಪಳ ಮಾಡಿರೋದು ಎಲ್ಲ ನನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬಯೋದಲ್ಲಿ ನನ್ನ ಯೂಟ್ಯೂಬ್ ಲಿಂಕ್ ಇದೆ, ಇಷ್ಟ ಇದ್ದು ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ಹೆಸರುಬೇಳೆ ಪಾಯಸ ಮಾಡೋಣ ಅಂತೇಳಿ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಹೆಸರುಬೇಳೆನೂ ಹುರಿದಿಟ್ಕೊಂಡು ನಂತರ ಸ್ವಲ್ಪ ಶಾವಿಗೆನೂ ಕೂಡ ಹುರಿತಾ ಇದ್ದೀನಿ. ನಾನೀಗ ಇಲ್ಲಿ ಪಾಯಸ ಕೂಡ ರೆಡಿ ಆಯಿತು. ಬೇಗ ಬೇಗ ಒಂದು ಸ್ವಲ್ಪ ಎಮರ್ಜೆನ್ಸಿ ಇರೋದ್ರಿಂದ ಎಲ್ಲ ಕೆಲಸಗಳನ್ನು ವಿಸ್ತಾರವಾಗಿ ತೋರ್ಸೋಕ್ಕಾಗಿಲ್ಲ. ಈಗ ಪಾಯಸನೂ ಕೂಡ ರೆಡಿಯಾಗಿದೆ. ಊಟದ ಟೈಮು ಕೂಡ ಹತ್ರ ಬಂತು. ನಾನು ಮಕ್ಕಳನ್ನೆಲ್ಲ ಕರೆದು ಊಟಕ್ಕೆ ನೋಡಿ ಏನೇನೆಲ್ಲ ರೆಡಿ ಮಾಡಿದ್ದೀನಿ ಅಂತ ಒಂದ್ಸರಿ ನೋಡಿಬಿಡೋಣ ಬನ್ನಿ. ನೋಡಿ, ಮಜ್ಜಿಗೆ ಕೂಡ ಆಗಿದೆ. ಬೇಸಿಗೆ ಕಾಲದಲ್ಲಿ ಹುರುಳಿಕಾಳು ಹಪ್ಪಳ, ಸಾಂಬಾರು, ಪಾಯಸ, ಅನ್ನ, ಕೆಂಪಕ್ಕಿ ಅನ್ನನೂ ಕೂಡ ಮಾಡಿದ್ದೆ ಸ್ವಲ್ಪ, ಮತ್ತು ಸೊಂಡಿಗೆ, ಇಷ್ಟನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಎಲ್ಲರನ್ನೂ ಕರೆದು ಊಟಕ್ಕಿಟ್ಟೆ. ಎಲ್ಲರೂ ಕೂತು ಊಟ ಮಾಡೋ ಖುಷಿನೇ ಬೇರೆ ಅಂತ ಅನಿಸುತ್ತೆ. ನಮ್ಮನೇಲಿ ಸ್ವಲ್ಪ ಯಾರೇ ಬರಲಿ, ನಮ್ಮನೇಲಿ ನಾವಿಬ್ಬರೇ ಇದ್ದರೂ ಕೂಡ ನಾವಿಬ್ಬರು ಒಟ್ಟಿಗೆ ಊಟ ಮಾಡೋದು, ನನ್ನ ಮಗ ಬಂದರೂ ಕೂಡ ಮೂರು ಜನನೂ ಒಟ್ಟಿಗೆ ಊಟ ಮಾಡೋದು, ಇದೆಲ್ಲ ನಮಗೆ ನೆಲದಲ್ಲಿ ಕೂತು ಊಟ ಮಾಡೋ ಅನುಭವ ಯಾವುದು ಮರೆಯಾಗಬಾರ್ದು. ನನ್ನ ಮಗನೂ ಕೂಡ ನೆಲದಲ್ಲಿ ಕೂರಿಸೇ ನಾನು ಊಟ ಹಾಕೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇವತ್ತಿನ ದಿನ ಯಾವ ರೀತಿ ಹೋಯಿತು. ನಾನು ಅಂದ್ಕೊಂಡಿಲ್ಲದೆ ಇರಲಿಲ್ಲ ಗೆಸ್ಟ್ಗಳು ಬರ್ತಾರೆ ಅಂತ. ತುಂಬ ಖುಷಿಯಾಯಿತು ಅವ್ರು ಬಂದಿದ್ದು. ಈ ರೀತಿ ಬರ್ತಾ ಹೋಗ್ತಾ ಇದ್ದರೆ ಸಂಬಂಧಗಳು ಹಾಳಾಗೋದಿಲ್ಲ, ಅಂದರೆ ಮರೆತೋಗೋದಿಲ್ಲ ಅಂತಲೇ ಹೇಳ್ಬೋದು. ನಾವೆಲ್ಲ ಊಟ ಕೂಡ, ನಾನು ಕೂಡ ಇವ್ರಿಗೆಲ್ಲ ಊಟ ಇಟ್ಟು ನಾನು ಕೂಡ ಊಟ ಮುಗಿಸ್ದೆ. ತುಂಬ ಚೆನ್ನಾಗಿದೆ ಅಂತ ಹೇಳಿ ಎಲ್ಲರೂ ಖುಷಿಯಿಂದ ಊಟ ಮಾಡಿದ್ವಿ. ನಮ್ಮನೇಲಿ ಡೈನಿಂಗ್ ಟೇಬಲ್ ಹಾಕೋದಕ್ಕೆ ಜಾಗ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಊಟದ ಮನೆ ಅನ್ನೋದು ಬಂದೇ ಇಲ್ಲ. ನಮ್ಮನೆ ಆಯ ಇರೋದು 6.25 ಚದರ, ಅದರಲ್ಲಿ ಊಟದ ಮನೆ ವಿಂಗಡಿಸೋಕ್ಕಾಗಿಲ್ಲ. ಆದ್ದರಿಂದ ಡೈನಿಂಗ್ ಟೇಬಲ್ ಹಾಕಿಲ್ಲ. ನಾವು ನೆಲದಲ್ಲೇ ಕೂತು ಊಟ ಮಾಡೋದು. ಈ ರೀತಿ ಎಲ್ಲರೂ ಕೂತು ಮಾತಾಡ್ತಾ ಊಟ ಮಾಡಿದ್ವಿ.
Thank you everyone to support Komala Dodamma's YouTube channel.
ಹಾಂ, ಸರಿ ಆಯ್ತು. ಹಾಂ, ಬರ್ತೀರಾ? ಸರಿ. ಹ್ಞೂ, ಸರಿ.
ನೆಂಟರನ್ನೆಲ್ಲ ಕಳಿಸಿದ ಮೇಲೆ ಇನ್ನು ಉಳಿದಿರ್ತಕ್ಕಂಥ ಕೆಲಸ ಅಂದರೆ ಸಂಜೆ ಕೆಲಸನ ಶುರು ಮಾಡಿದೆ. ನಂದು ಇವತ್ತಿನ ದಿನ ಈ ರೀತಿ ಹೋಯಿತು, ನಾಳೆ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ಈ ವ್ಲಾಗ್ ಇಷ್ಟವಾದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಟೇಕ್ ಕೇರ್.